ಸ್ವಾಗತ, ನಾನು ನಿಧಿ ರಾಠೋಡ್. ಇಪ್ಪತ್ತೈದು ವರ್ಷಗಳ ಕಾಲ ನಾನು ಬದುಕ್ತೀನಿ ಅಂತ ಹೇಳೋ ಮೂಲಕ ಸಿಎಂ Siddaramaiah ನವರು ತಾವು ಶತಾಯುಷಿಯಾಗುವುದರ ಬಗ್ಗೆ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಹೆಚ್ಚಿನ ದಿನಗಳ ಕಾಲ ನಾನು ಬದುಕ್ಬೇಕು, ಮತ್ತೆ ಎಲ್ರಿಗೂ ಕೂಡ ನಾನು ಸ್ಫೂರ್ತಿ ಆಗ್ಬೇಕು ಅಂತ ಹೇಳ್ಕೊಂಡಿದ್ದಾರಂತೆ. ಹಾಗಾದ್ರೆ ಯಾವ ಕಾರ್ಯಕ್ರಮದಲ್ಲಿ ಈ ಮಾತನ್ನ ಹೇಳಿದ್ರು, ಯಾವ ಕಾರಣಕ್ಕಾಗಿ ಇದನ್ನ ಹೇಳಿದ್ರು, ಜೊತೆಗೆ ಶತಾಯುಷಿಯಾಗಿ ಇವ್ರು ಮಾಡೋದಾದ್ರೂ ಏನು, ಉತ್ತರವನ್ನ ಹುಡ್ಕೋಣ ಬನ್ನಿ.
ನಾನಿನ್ನು ಇಪ್ಪತ್ತೈದು ವರ್ಷ ಬದುಕ್ತೀನಿ, ನೂರು ವರ್ಷಕ್ಕಿಂತ ಹೆಚ್ಚು ಬದುಕಬೇಕು ಎಂದುಕೊಂಡಿದ್ದೇನೆ ಎಂದು ಶತಾಯುಷಿಯಾಗಿ ಬದುಕುವ ಆಸೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಮೈಸೂರಿನಲ್ಲಿ ನಡೆದ ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿದ್ದರಾಮಯ್ಯ, ರಜತ ಮಹೋತ್ಸವವನ್ನ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೇನೆ, ಸುವರ್ಣ ಮಹೋತ್ಸವವನ್ನ ನಾನೇ ಉದ್ಘಾಟನೆ ಮಾಡಬೇಕು ಅಂದುಕೊಂಡಿದ್ದೇನೆ ಎಂದು ಆಶಯವನ್ನ ವ್ಯಕ್ತಪಡಿಸಿದ್ರು. ನೂರು ವರ್ಷಕ್ಕಿಂತ ಹೆಚ್ಚು ಬದುಕಬೇಕು ಅಂದ್ಕೊಂಡಿದ್ದೇನೆ. ಏ ಬಸನಗೌಡ, ಇನ್ನು ಇಪ್ಪತ್ತೈದು ವರ್ಷ ಬದುಕ್ತೀನಿ ಅಂತ ಬದುಕುವ ಆಸೆಯನ್ನ ಸಿದ್ದರಾಮಯ್ಯವನ್ನ ವ್ಯಕ್ತಪಡಿಸಿದ್ರು. ಇನ್ನು ಮೈಸೂರಿನಲ್ಲೇ ಫಿಲಿಂ ಸಿಟಿ ಮಾಡ್ತೀವಿ, Mysuru ಬಿಟ್ಟು ಎಲ್ಲೂ ಮಾಡಲ್ಲ. Mysuru ಪ್ರವಾಸೋದ್ಯಮ ದೃಷ್ಟಿಯಿಂದ ಸರ್ಕಾರ ಕೈ ಜೋಡಿಸಲಿದೆ. ಬೆಂಗಳೂರು Mysuru ಹೈವೇ ಮಾಡಿದ್ದು ನಾನು, ಮಹದೇವಪ್ಪ ನಿಮ್ಮ ಎಂಪಿ ಪ್ರತಾಪ್ ಸಿಂಹ ಮಾಡಿದ್ದಲ್ಲ ಎಂದು ಹೇಳಿದ್ರು. ನಿಮ್ಮ ಎಂಪಿ ಬುರುಡೆ ಹೊಡಿತಾರೆ, ನೀವು ಚಪ್ಪಾಳೆ ಹೊಡಿತೀರಾ. ಬಿಜೆಪಿ ಶಾಸಕ ಶ್ರೀವತ್ಸ ಹೆಸರೇಳಿ ಸಿಎಂ ಟಾಂಗ್ ಕೊಟ್ರು.
ಈ ಹೊತ್ತಿನ ಅಪ್ಡೇಟ್ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.